ಶಿರಾ ತಾಲೂಕಿನ ದೊಡ್ಡ ಬಾಣಗೆರೆ ಹಳ್ಳದ ರಂಗನಾಥ ಸ್ವಾಮಿ ಜಾತ್ರೆ ಅಂಗವಾಗಿ ಹಿರಿಯ ಚಿತ್ರನಟ ದೊಡ್ಡಣ್ಣ ಶ್ರೀ ರಂಗಧಾಮ ಸ್ಮರಣೆ ಸಂಚಿಕೆ ಲೋಕಾರ್ಪಣೆ ಮಾಡಿದರು. ಹಿರಿಯ ವಕೀಲ ರೇವಣಸಿದ್ದಯ್ಯ, ದೇವಾಲಯದ ಒಂದು ಭಕ್ತ ಮಂಡಳಿ ಟ್ರಸ್ಟ್ನ ಅಧ್ಯಕ್ಷ ಬಿ ಆರ್ ರವೀಂದ್ರನಾಥ್, ಟ್ರಸ್ಟಿಗಳಾದ ರಾಘವೇಂದ್ರ ಚಕ್ರವರ್ತಿ, ಶ್ಯಾಮ್ ಚಕ್ರವರ್ತಿ, ದೊಡ್ಡ ಬಾಣಗೆರೆ ಮಾರಣ್ಣ ಹಾಗೂ ಭಕ್ತರು ಇದ್ದರು. ತೇರು ನಡೆಯಿತು. ಮಾತೆಯರು ತುಪ್ಪದ ಆರತಿ ಬೆಳಗಿದ್ರು. ಹಳ್ಳದ ರಂಗಯ್ಯ ದೇವರಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಮಣೆವು ಹಾಕಿ ಹರಕೆ ಸಲ್ಲಿಸಲಾಯಿತು. ಐವತ್ತನೇ ವಾರ್ಷಿಕೋತ್ಸವ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ಸಾಮೂಹಿಕ ಅನ್ನ ಸಂತರ್ಪಣೆ. ಅಮರಾಪುರ, ಹೇಮಾವತಿ, ದೊಡ್ಡಬಾಣಗೆರೆ, ಓಬ್ಳಾಪುರ, ಕೆಂಪಕ್ಕನ, ಕಾಡುಗೊಲ್ಲರಹಟ್ಟಿ, ಗೊಲ್ಲಮಾರನಹಳ್ಳಿ, ಕರೆತಿಮ್ಮನಹಳ್ಳಿ, ನಾರಗೊಂಡನಹಳ್ಳಿ, ಮೂಡಲೇನಹಳ್ಳಿ, ನಾಚೇನಹಳ್ಳಿ, ಚಿಕ್ಕಬಾಣಗೆರೆ, ಬರಗೂರು, ಕುರುಬರು, ರಾಮನಹಳ್ಳಿ ಸುತ್ತಮುತ್ತಲಿನ ಭಕ್ತರು, ಕೈವಾಡಸ್ಥರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.
ಹೋಗ್ತಾ ಇದ್ರು. ಒಂದು ಸರ್ತಿ ಹೋಗ್ಬೇಕಾದ್ರೆ ಅವ್ರು ಎಲ್ಲಿದ್ರು ಅಂತೇಳಿ ನಮ್ಮ ಪೂರ್ವಿಕರು ಯಾರು ದೊಡ್ಡಬಾಣಗೆರೆಯಲ್ಲಿ ಇರಲಿಲ್ಲ, ಅವ್ರು ಇದ್ದಿದ್ದು ದಾವಣಗೆರೆ ಒಳಗೆ. ದಾವಣಗೆರೆ ಕಡೆಯಿಂದ ಈ ನಡ್ ಅವಾಗ ಬಸ್ಸು ಲಾರಿ ಏನೂ ಇರಲಿಲ್ಲ, ಯಾವ ವೆಹಿಕಲ್ಸು ಇರಲಿಲ್ಲ, ಕಮ್ಯುನಿ ಕಮ್ಯುನಿಕೇಷನ್ ಪ್ರಾಬ್ಲಮ್ ಜಾಸ್ತಿ ಇತ್ತು. ಹೀಗೆ ನಡ್ಕೊಂಡು ಬರ್ತಾ ಇದ್ದಾರೆ ಇದಕ್ಕೆ ಹೋಗೋದಕ್ಕೆ, ಅಲ್ಪ ಅಹೋಬಲಕ್ಕೆ ಹೋಗೋದಕ್ಕೆ. ಈ ಜಾಗದಲ್ಲಿ ಮಲಗಿದ್ದಾರೆ, ರಾತ್ರಿ ಆಗಿ ಸಾಯಂಕಾಲ ರಾತ್ರಿ ಆಗಿದೆ, ಮಲಗಿದ್ದಾರೆ. ಒಂದು ಕನಸು ಬಿತ್ತು, ಏನಂತ, ಅಷ್ಟು ದೂರ ಯಾಕೆ ನಡ್ಕೊಂಡು ಬರ್ತೀರಿ, ಇಲ್ಲಿ ಬಂದಿರೋರ್ ಪೈಕಿ ಒಬ್ಬ ಹೆಂಗಸು ಪ್ರೆಗ್ನೆಂಟ್ ಆಗಿದ್ದಾರೆ, ಬಸ್ರಿ ಆಗಿದ್ದಾರೆ, ಸೊ ಹೀಗಾಗಿ ನೀವು ಬರಬೇಡಿ, ಇಲ್ಲಿಂದ ವಾಪಸ್ ಹೋಗ್ಬಿಟ್ರಿ, ಆದರೆ ನಾನು ಇಲ್ಲೇ ಇದ್ದೀನಿ, ಇಲ್ಲೇ ನನ್ನ ಪ್ರತಿಷ್ಠಾಪನೆ ಮಾಡಿ ನಮಸ್ಕಾರ ಮಾ ಪೂಜೆ ಮಾಡಿ ಅಂದರು. ಬೆಳಗ್ಗೆ ಎದ್ದು ಅಕ್ಕಿ ಮೂಟೆ ಓಪನ್ ಮಾಡಿದರೆ ಅದರೊಳಗೆ ಒಂದು, ನೀವು ಈಗ ನೋಡಿದ್ದೀರಿ, ಒಂದು ದೊಡ್ಡ ಗುಂಡು ಸಾಲಿಗ್ರಾಮದ ಪರ ಸಾಲಿಗ್ರಾಮದ ಥರ ಇತ್ತು. ಬೆಲ್ಲದ ಮೂಟೆ ಓಪನ್ ಮಾಡಿದರೆ ಅದರೊಳಗೆ ಇನ್ನೊಂದಿತ್ತು, ಸ್ವಲ್ಪ ಸಾಲಿಗ್ರಾಮ ಸೈಜ್ ಚಿಕ್ಕದಿತ್ತು. ಸೊ ಇವರೇನು ಮಾಡಿದರು, ಎರಡು ಕಲ್ಲು ಸಿಕ್ತಲ್ಲ, ಅವಾಗೇನು ಸ್ಟವ್ವು ಗ್ಯಾಸು ಏನು ಇರಲಿಲ್ಲ, ಎರಡು ಕಲ್ಲು ಇಟ್ಟರು, ಅದ್ರ ಜೊತೆಗೆ ಇನ್ನೊಂದು ಕಲ್ಲು ಸೇರಿಸಿದ್ರು. ಅಲ್ಲಿ ಇಲ್ಲಿ ಉಜ್ಜಿರೋ ಪುಡಿ ಕಟ್ಟಿಗೆ ಕಟ್ ತಗೊಂಬಂದರು, ಅನ್ನ ಮಾಡೋಕ್ಕೆ ಶುರು ಮಾಡಿದರು. ಅನ್ನ ಕುದೀತಾ ಇದೆ, ನೀರು ಗಂಜಿ ಬರ್ತಾ ಇದೆ, ಗಂಜಿ ಬಿಳಿ ಗಂಜಿ ಬರೋ ಬದಲು ಕೆಂಪು ಗಂಜಿ ಬಂತು. ಕೆಂಪು ಗಂಜಿನ ಎಲ್ಲರೂ ಗಾಬರಿ ಆಯಿತು, ಏನು ಕೆಂಪು ಗಂಜಿ ಅಂತ. ಸೊ ಅದು ಯಾರು ಏನೋ ಬಿದ್ದಿದೆ ಯಾರೋ ಅನ್ನದೊಳಗೆ ಅಂತೇಳಿ ಅದನ್ನು ಚೆಲ್ಬಿಟ್ಟು ಮತ್ತೆ ಮಾಡಿದರು. ಇದೇ ಥರ ಐದು ಸರ್ತಿ ಮಾಡಿದರು, ಕೆಂಪು ಕಲ್ಲು ಬರ್ತಾನೆ ಇತ್ತು. ಇವ್ರಿಗೆಲ್ಲರಿಗೂ ಬೇಜಾರಾಯಿತು. ಅಲ್ಲೇ ರಾತ್ರಿ ಸಾಯಂಕಾಲ ರಾತ್ರಿ ಉಪವಾಸ ಎಲ್ಲ ಮಲಗಿಬಿಟ್ರು. ಮತ್ತೆ ಕನಸಲ್ಲಿ ಇದೇ ಆಯಿತು. ಸೊ ಏನೋ ತಪ್ಪು ಮಾಡ್ತಿದ್ದೀವಿ ಅಂತ, ಇಲ್ಲ ನೀವು ಬರಬೇಡಿ ಅಂತ ಎಷ್ಟು ಹೇಳ್ತಾ ಇದ್ದೀನಿ, ಮತ್ತೆ ಅನ್ನ ನನ್ನ ನಂಬದೇನೆ ನೀವು ಈ ಕೆಲಸ ಮಾಡಿದ್ದೀರಿ, ಸರಿ ಇಲ್ಲ ಇದು, ಸೊ ಮತ್ತೆ ಇದೇ ಥರ ಆಗುತ್ತೆ, ಬೇಡ ಇಲ್ಲೇ ಇದ್ಬಿಡಿ ಅಂತ. ಅವತ್ತು ರಾತ್ರಿ ಆ ಜಾಗದಲ್ಲೇ ಮತ್ತೆ ಅದೇ ಜಾಗದಲ್ಲಿ ನಿಂತ್ಕೊಂಡು ಒಂದೇ ದಿವಸದಲ್ಲಿ ಈಗಿರೋ ಗರ್ಭಗುಡಿ ಏನಿದೆ ಅದನ್ನು ಕಟ್ಬಿಟ್ರು. ಒಟ್ಟಕಲ್ಲಲ್ಲಿ ತಗೊಂಡು ಬಂದು ಕಟ್ಬಿಟ್ರು. ಅದೇ ಗರ್ಭಗುಡಿ ಇವತ್ತೂ ಇದೆ. ಅದಾದ ಮೇಲೆ.
ಅದಾದ ಮೇಲೆ ನೊಣಬರು ಹೇಮಾವತಿನಲ್ಲಿ ರಾಜಧಾನಿ ಮಾಡಿಕೊಂಡಿದ್ದರು. ಹೇಮಾವತಿ ಅಂದರೆ ಇಲ್ಲಿಂದ ಸುಮಾರು ಐದು ಮೂರು ಎಂಟು ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಆ ಅವ್ರಿಗೆ ಸಂಬಂಧಪಟ್ಟಿದ್ದು Nidagallu, Doddabanagere, Hemavathi and so on, ಬೇಕಾ ಸುತ್ತಮುತ್ತ ಊರುಗಳೆಲ್ಲ ಇತ್ತು. ಇವರು ಹೋಗಿ ಅವ್ರ ಹತ್ರ ಕೇಳಿದ್ದಾರೆ ಅಂತ ಕಾಣಿಸುತ್ತೆ. ಅವ್ರು ಬಂದು ಈ ದೇವಸ್ಥಾನದ ಸುಖಾಸನ ಏನಿದೆ ಅದ್ರ ಮುಂದೆ ಇರೋ ಭಾಗದನ್ನ ಕಟ್ಟಿಬಿಟ್ಟು ಅವ್ರು ಲಾಂಛನ ಹಾಕಿದ್ರು. ಲಾಂಛನ ಹೇಗಿದೆ ಅಂತ ಹೇಳಿದ್ರೆ, ಒಂದು ಸೈಡಲ್ಲಿ ಹಾಕಿದರೆ ಆನೆ, ಇನ್ನೊಂದು ಸೈಡಲ್ಲಿ ಕೈ ಮುಚ್ಚಿ ನೋಡಿದರೆ ಹಸು. ಈ ಲಾಂಛನ ಇವತ್ತು ಇದ್ರ ಮೇಲಿದೆ. ಅದನ್ನು ಅಡ್ಡ ಅದು ತೊಂದರೆ ಮಾಡಬಾರ್ದು ಅಂತೇಳಿ ಆ ದೇವಸ್ಥಾನದ ಮುಟ್ಲೇ ಇಲ್ಲ. ಅದನ್ನೇನು ಮಾಡಿದ್ವಿ, ಇದನ್ನು ಪ ಉಳಿಸೋದಕ್ಕೋಸ್ಕರ, ಈ ಪರಂಪರೆ ಉಳಿಸೋದಕ್ಕೋಸ್ಕರ ಏನಾಯಿತು, ಮತ್ತೆ ಏನಾಯಿತು ಅಂತ ಹೇಳಿದರೆ, ಇದು ಬರ್ತಾ ಬರ್ತಾ ಚೆನ್ನಾಗಿ ನಡೀತಾ ಇತ್ತು. ಒಬ್ಬ ಬ್ರಾಹ್ಮಣ ಅದೇನು ಬಂತು ದೇವರಿಗೆ ಗೊತ್ತು. ನಮಗೆ ಯಾರು ಮಾ ಯಾರು ದಯವಿಟ್ಟು ಮಾತಾಡಬೇಡಿ, ಯಾಕೆ ಅಂದರೆ ಪಕ್ಕದಲ್ಲೇ ಇದ್ದೀನಿ, ದೊಡ್ಡಣ್ಣವ್ರ ಧ್ವನಿ ನನಗೆ ಬಂದಿದೆ, ಅದರಿಂದ ಸ್ವಲ್ಪ ದಯಮಾಡಿ ಕೂತ್ಕೊಳ್ಳಿ. ಸರಿ, ಆ ಆ ಬ್ರಾಹ್ಮಣ ದೇವಸ್ಥಾನದ ಒಳಗಡೆ ಬಂದವನು ಗರ್ಭಗುಡಿಗೆ ಹೋಗಿ ಅದೇನು ಪ್ರಾಬ್ಲಮ್ ಇತ್ತು ದೇವರಿಗೆ ಗೊತ್ತು. ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ನೀರು ಜಾಸ್ತಿ ಬಂದು ಕೊಚ್ಕೊಂಡು ಹೋಗೋ ಟೈಮಲ್ಲಿ ಬಂದು ಗರ್ಭಗುಡಿಗೆ ಪ್ರೊಟೆಕ್ಷನ್ ತಗೊಂಡು ಸತ್ತೋದ ಅಂತ. ಒಟ್ಟಿನಲ್ಲಿ ದೇವ್ ಗರ್ಭಗುಡಿ ಸತ್ತ ಸತ್ತೋಗಿರೋದಂತೂ ಗ್ಯಾರಂಟಿ. ಈಗ ಸತ್ತೋಗಿರೋದ್ರಿಂದ ಮೈಲಿಗೆ ಆಗಿ ದೇವಸ್ಥಾನದ ಪೂಜೆ ಬರ್ತಾ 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 ಪೂರ್ತಿ ನಿಂತೋಯ್ತು. ಅಷ್ಟು ದೂರದಲ್ಲಿ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಯ್ತು ಅಂತ ಹೇಳಿದರೆ ಅಲ್ಲಿ ಯಾರ್ದು ಜಮೀನಿದೆ, ಅಲ್ಲಿ ಇವತ್ತಿಗೂ ಕೂಡ ಹೋಗಿ ನೋಡ್ಬೋದು, ಕಲ್ಲಿನ ಚಕ್ರ ಇದೆ. I think ಕಲ್ಲಿನ ರಥ ಇತ್ತು ಅಂತ ಕಾಣಿಸುತ್ತೆ. ಅದ್ರ ಒಂದು ಚಕ್ರ ಕಲ್ಲು ಕಲ್ಲು ರಥ ಚಕ್ರ ಅಲ್ಲಿ ಬಿದ್ದಿದೆ, ಈಗ ಈಗಲೂ ಹೋಗಿ ನೋಡ್ಬೋದು. ಸೊ ಇದಾದಮೇಲೆ ಈ ಗರ್ಭಗುಡಿ ಒಳಗೆ ಕುರಿ ದನ ಕೂಡ್ಬಿಡೋರು, ರಾಗಿ ತೆನೆ ತಂದಾಕೋರು. ನಾವು ಬಂದಾಗೆಲ್ಲ ಕುರಿ ದನ ಮಾಡೋ ಗಲೀಜು ಮಾಡಿರೋದನ್ನು ಕ್ಲೀನ್ ಮಾಡೋದು, ಪೂಜೆ ನಮಸ್ಕಾರ ಮಾಡ್ಕೊಂಡು ಹೋಗೋದು. ಆವಾಗ ನೀರಿರಲಿಲ್ಲ, ಕರೆಂಟ್ ಇರಲಿಲ್ಲ. ಐದೈದು ಕಿಲೋಮೀಟ್ರ್ ಹೋಗಿ ಒಂದು ಬಿಂದಿಗೆ ಒಂದು ಕೊಡ ತಗೊಂಡು ಇಲ್ಲಿ ಹೋಗಿ ಇಟ್ಕೊಂಡು ಬಂದು ಪೂಜೆ ಮಾಡ್ತಾಯಿದ್ವಿ. ಆಮೇಲೆ ಯೋಚನೆ ಮಾಡಿದ್ವಿ, ಇದು ಹೀಗೆ ಬಿಟ್ಟರೆ ಹೇಗೆ, ಒಂದು ಸ್ವಲ್ಪ ಇದಕ್ಕೇನಾದ್ರು ಒಂದು ಶೇಪ್ ಕೊಡ್ಬೋದಲ್ಲ ಅಂತ ಯೋಚನೆ ಮಾಡಿ nineteen seventy one seventy two ಒಳಗೆ, ಅಂದರೆ ನಮ್ಮ ತಂದೆಯವರು ಶ್ಯಾಮರಾವ್ ಅವರು ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದರು. ಸೆವೆಂಟಿ ಫೋರಿಂದ ನಾನು ಆವಾಗ ಇಪ್ಪತ್ನಾಲ್ಕು ವರ್ಷ ತಂದೆ ಜೊತೆಲಿ ಕೈ ಜೋಡಿಸಿದೆ. ಇವತ್ತು ಐವತ್ತು ವರ್ಷ, ಐವತ್ತು ಇಪ್ಪತ್ನಾಲ್ಕು ಎಪ್ಪತ್ನಾಲ್ಕು ಪ್ಲಸ್ ಒಂದು ಎಪ್ಪತ್ತೈದು ವರ್ಷ. ಸೊ ಬರ್ತಾ ಬರ್ತಾ ಒಂದು ಸ್ವಲ್ಪ ಆಮೇಲೆ ಏನು ಮಾಡಿದೆ, ಒಂದು ಟ್ರಸ್ಟ್ ಕ್ರಿಯೇಟ್ ಮಾಡಿದ್ವಿ ನೈಂಟಿ ಫೈವ್ನೊಳಗೆ. I think nine eleven nineteen ninety five ಒಂದು ಟ್ರಸ್ಟ್ ಕ್ರಿಯೇಟ್ ಮಾಡಿದ್ವಿ. ಇದಕ್ಕೋಸ್ಕರ ಒಂದು ಟ್ರಸ್ಟ್ ಕ್ರಿಯೇಟ್ ಮಾಡಿದ್ವಿ. ಈ ಟ್ರಸ್ಟ್ ಕ್ರಿಯೇಟ್ ಮಾಡಿದ ಮೇಲೆ ದೇವ್ರ ಆಫೀಸಲ್ಲಿ ಏನು ಕಲೆಕ್ಷನ್ ಆಗ್ತಾಯಿತ್ತು ಸ್ವಲ್ಪ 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 ಸೇರಿಸಿ ದೇವಸ್ಥಾನದ ಫಂಕ್ಷನ್ ಮಾಡ್ಕೊಂತ ಬಂದ್ವಿ. ಒಂದು ಸ್ವಲ್ಪ ಮೂವ್ ಆಗ್ತಾ ಬಂತು. ಜಾಗ ಇರಲಿಲ್ಲ. ಈ ಪಕ್ಕದಲ್ಲಿ ಮಲ್ಲಪ್ಪ ಅಂತ ಒಬ್ಬರು ಜಾ ಜಾಗದ ಓನರ್ ಇದ್ದರು. ಅವ್ರ ಕೈಲಿ ದುಡ್ಡು ಕೊಟ್ಕೊಂಡು ದೇವಸ್ಥಾನದ ಕಡೆಗೆ ಈ ಜಾಗನ ಪರ್ಚೇಸ್ ಮಾಡಿದ್ವಿ. ಇವತ್ತು ಒಂದೂವರೆ ಎಕರೆ ಜಾಗ ದೇವಸ್ಥಾನದ ದೇವಸ್ಥಾನಕ್ಕೆ ಹೆಸರು ಹೆಸರಿನಲ್ಲಿದೆ.
ಮಲ್ಲಪ್ಪ, ಮಲ್ಲಯ್ಯ, ಮಲ್ಲಯ್ಯ ಅಂತಾರೆ, ಮಲ್ಲಪ್ಪ ಅಂತಾರೆ, ಎರಡು ಅಂತಾರೆ. ಈಗ ಅವ್ರ ಎದುರಿಗೆ ಇನ್ನೂ ಜಾಗ ಇದೆ, ಅಲ್ಲಿ ಸ್ವಲ್ಪ ಇದೆ. ಮಕ್ಕಳಿಬ್ರು ಬೆಂಗಳೂರಲ್ಲಿ ಇದ್ದಾರೆ. ಸರಿ, ಪರ ಸ್ವಲ್ಪ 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 ಹೀಗೇ ಮಾಡ್ತಾ ಬಂದ್ವಿ. ನೀರು ಇಲ್ಲದೆ ಇರೋದ್ರಿಂದ ಏನಾಯಿತು, ಯಾರನ್ನೂ ಕರ್ಸೋಕ್ಕಾಗ್ತಿರ್ಲಿಲ್ಲ. ಡ್ರಮ್ಮಲ್ಲಿ, ಗಾಡಿನಲ್ಲಿ ಡ್ರಮ್ ಡ್ರಮ್ ಇಟ್ಕೊಂಡ್ಬಿಟ್ಟು ನೀರು ತರ್ತಾ ಇದ್ವಿ. ದಾರಿ ಒಳಗೆ ಬರೋಷ್ಟೊಳಗೆ ಅರ್ಧ ಡ್ರಮ್ಮೆಲ್ಲ ತುಳ್ಕೋಗಿರೋದು. ಯೋಚನೆ ಮಾಡ್ತಾ ಇದ್ವಿ. ಆವಾಗ ನಮ್ಮ ಪರಿಚಯ ಆಯಿತು. ಯಾರಿಗೆ ಈ ಪರಿಚಯ ಮುಂಚೆ ಇವರು ಎಮ್ ಎಲ್ ಸಿ ಆಗಿದ್ದರು, plus so M L C plus ಏನು ಹೇಳ್ತಾರಲ್ಲ, ಸ್ಪೆಷಲ್ ಅಧೀಕ್ಷ ಅಧೀಕ್ಷರು ಅಂತ, ಅಂದರೆ ಈ ಬ ಅಧಿ ಹಾಂ ಅಧೀಕ್ಷರು ಅವರಿಗೆ ಈ ಮ ಇದು ಮಂತ್ರಿ ಸ್ಥಾನ ಕೊಡೋರು. ಅವ್ರ ಹೆಸರು ನೀರಾವರಿ ಅಂತ. ಅವ್ರೇನು ಮಾಡಿದ್ರು, ಕರೆದ್ರು. ಸೊ ಈ ಥರ ಯಾಕೆ ನೀವು ನೀವು ಸ್ವಲ್ಪ ಕೆಲಸ ಮಾಡಬಾರ್ದು, ಅವರು ಸ್ವಲ್ಪ ಅವ್ರ ಕಡೆಯಿಂದ ಕೈಗೆ ದುಡ್ಡು ಕೊಟ್ಟಿದ್ದು ಕೊಟ್ಟಿದ್ದಾದಮೇಲೆ ಹಳ್ಳಕ್ಕೆ ಇದು ಇದು ಎಂಟಡಿ ಕೆಳಗಡೆ ಇತ್ತು ದೇವಸ್ಥಾನದ ಕೆಳಗಡೆ ಈ ಮಣ್ಣೇನಿದೆ, ಈ ಎಂಟಡಿ ಆ ಇದಕ್ಕೆ ಸಮ ಸಮನಾಗಿತ್ತು ಹಳ್ಳ. ಆ ಇವರು ದುಡ್ಡು ಕೊಟ್ಟಿದ್ರೊಳಗೆ ಒಂದು ಸ್ವಲ್ಪ ರಿವಿಟ್ಮೆಂಟ್ ಕಟ್ಬಿಟ್ಟು ಸ್ವಲ್ಪ ಮುಂದಕ್ಕೆ ತಂದ್ವಿ. ಮುಂದಕ್ಕೆ ತಂದು ಆ ರೋಡ್ ಕ್ಲೋಸ್ ಮಾಡಿದ್ವಿ. ಬಸ್ಸುಗಳೆಲ್ಲ ಬಸ್ಸುಗಳು ಲಾರಿಗಳೆಲ್ಲ ಈ ಕಡೆ ಓಡಾಡೋಕ್ಕೆ ಶುರುವಾಯಿತು. ಹೀಗಾಗಿ ಚೆನ್ನಾಗಿ ಅದು ಅದಾಯಿತು. ಒಂದು ಒಂದು ವರ್ಷ ಇದ್ರ ಮೇಲೆ ಏನೂ ಮುಟ್ಲಿಲ್ಲ. ಆಮೇಲೆ ಓ ಸಾರಿ ಸರ್ ಸಾರಿ ಆಮೇಲೆ ಏನು ಮಾಡಿದ್ವಿ, ನೀರು ಇಲ್ಲದೇ ಇದ್ದರಿಂದ ನಾವು ಯಾವ ಸಾಮಗ್ರಿಗಳು ಕರೆಸ್ತಿರ್ಲಿಲ್ಲ. ಇವತ್ತಿನವರೆಗೂ ಐವತ್ತು ವರ್ಷ ಆಯಿತು.
ಆದರೆ ತಾಯಿಗಿಂತಲೂ ಶ್ರೇಷ್ಠವಾದ ಒಂದಿದೆ, ತಾಯಿಗಿಂತಲೂ ಒಂದು ಪ್ಲಸ್ ಒಂದಂಕಿ ಮೇಲಿರೋದು ಯಾವುದು ಅಂತ ಕೇಳಿದ್ರೆ, ತಾರಾ ಸುಬ್ರಾಯರು, ತಳಕೆರೆ ಸುಬ್ರಾಯರು ಬರೀತಾರೆ. ಏನಂತ ಬರೀತಾರೆ? ಅನ್ನದಿಂದ ಜನಿಸಿದುದು ಅಖಿಲ ಚರಾಚರ ಜಗತ್ತು, ಅನ್ನದಿಂದ ಜನಿಸಿದುದು ಅಖಿಲ ಚರಾಚರ ಜಗತ್ತು. ಇವತ್ತೇನಾದ್ರೂ ಪ್ರಾಣಿ ಪಕ್ಷಿಗಳು ಕ್ರಿಮಿ ಕೀಟಗಳು ನಾವು ನೀವು ಎಲ್ಲರೂ ವಾಸ ಮಾಡ್ತಾ ಇದ್ದೀವಿ ಅಂದ್ರೆ ತಾಯಿ ಸತ್ರು ವಾಸ ಮಾಡ್ತಾ ಇದ್ದೀವಿ. ಆದ್ರೆ ಅನ್ನ ಇಲ್ಲದೆ ಇದ್ರೆ ವಾಸ ಮಾಡಕ್ ಆಗದೇ ಇಲ್ಲ. ಅನ್ನ ಬೇಕು ಮೂಲಾಧಾರ ಹೊಟ್ಟೆಗೆ. ಅದಕ್ಕೆ ಅನ್ನ ತಿನ್ಬೇಕಾದ್ರೆ ನೀವೇನಂತ ಕೇಳಬೇಕು ಅಂದ್ರೆ, ಅನ್ನ ಇಟ್ಟುನು ತಂದೆ ಸಮಾನ ಅಂತಾನೆ ವೇಮನಾರ್ಯ, ಮಹಾಕವಿ ವೇಮನಾರ್ಯ. ಎಷ್ಟನೇ ತೆಲುಗಲ್ಲಿ ಹೇಳಿದೆ ಅದು. ಅನ್ನಂ ಪೆಟ್ಟಿನ ವಾಡು ತಂಡ್ರಿ ಅವತಾಡು. ಅದಕ್ಕೆ ಅನ್ನ ಊಟ ಮಾಡಿದ ತಕ್ಷಣನೇ ನಮ್ಮವ್ರು ಯಾರೇ ಆದ್ರೂ ಅನ್ನಂ ಪರಬ್ರಹ್ಮ ಸ್ವರೂಪಂ ಅನ್ನದಾತೋ ಸುಖೀ ಭವ ಅಂತ ಇದ್ರು. ಯಾವನು ಅನ್ನ ಎಲೆ ಒಳಗ ಬಿಡ್ತಾನೋ, ಯಾವನು ಒಂದಗಳ ಅನ್ನನ ತುಳಿತಾನೋ, ಮುಂದಿನ ಜನ್ಮಕ್ಕೆ ಹತ್ತು ಮನೆಗೋಗಿ ಭವತಿ ಭಿಕ್ಷಾಂದೇಹಿ ಅಂತ ಇವತ್ತು ಯಾವನ ಒಬ್ಬ ಭಿಕ್ಷುಕ ಬೇಡಿದ್ರೆ ಓದ್ ಜನ್ಮದಲ್ಲಿ ಅವನ ಅನ್ನ ತುಳಿದವನೇ ಅನ್ನ ಬಿಟ್ಟವನೇ ಎಲೆ ಮೇಲೆ ಅಂತ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟನ್ನೇ ಇಡಿಸ್ಕೊಂಡು ಊಟ ಮಾಡಿ ಅಂತ ನಾನು ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಬಹಳ ಮುಖ್ಯವಾಗಿ ಅನುಶಾಸನದ ಪರ್ವದ ಬಗ್ಗೆ ಒಂದು ಮಾತು ಹೇಳ್ಬೇಕು ಅಂತ ಯಾಕೋ ಆಸೆ ಬಂತು. ಹೇಳು ಅಂದ್ರೆ ಹೇಳ್ತೀನಿ, ಊಟಕ್ಕೆ ಟೈಮ್ ಆಯ್ತು ಅಂದ್ರೆ ನಿಲ್ಸೋ ನನ್ನ ಮಗನೇ ಅಂದ್ರೆ ನಿಲ್ಲಿಸ್ಬಿಡ್ತೀನಿ.
ಅನುಶಾಸನ ಪರ್ವ ಅಂತ ಒಂದು ಪುಸ್ತಕ ಇದೆ ನಮ್ಮ ಬೃಹತ್ ಪುರಾಣ ಕಥೆಗಳಲ್ಲಿ, ಅದು ಒಂದು. ಅದು ಏನು ಅಂತ ನೀವು ಕೇಳಬೇಕು. ಭೀಷ್ಮರು ಶರಶಯ್ಯಲ್ಲಿ ಮಲಗಿರ್ತಾರೆ. ಭೀಷ್ಮರು ಶರಶಯ್ಯಲ್ಲಿ ಮಲಗಿದಾಗ ಬೆಳಗಿನ ಜಾವ ಮೂರುವರೆ ಗಂಟೆಗೆ ಧರ್ಮಜ ತಾತನ ನೋಡಕ್ ಹೋಗ್ತಾನೆ. ನೀವು ಓದಬೇಕು ಅನುಶಾಸನ ಪರ್ವ. ಅವಾಗ ಹೋದಾಗ ಬರೀ ಹೆಜ್ಜೆ ಸಪ್ಪುಳದಲ್ಲಿ ಮಲಗಿದಂತಹ ಭೀಷ್ಮರು ಹೇಳ್ತಾರಂತೆ, ಧರ್ಮಜ ಯಾಕೆ ಬಂದೆ ಮಗನೇ ಇಷ್ಟೊತ್ತಲ್ಲಿ, ಏ ಅಪರಾತ್ರಿಯಲ್ಲಿ? ಅಪರಾತ್ರಿ ಅಲ್ಲ ತಾತ, ಬೆಳಗಿನ ಜಾವ ಆಗ್ತಾ ಇದೆ. ನೀನು ಹೋಗ್ಬಿಟ್ರೆ ನಮಗೆ ಧರ್ಮದ ಬಗ್ಗೆ ಜಿಜ್ಞಾಸೆನೆ ಯಾರು ಪರಿಹಾರ ಮಾಡ್ತಾರೆ ಹೇಳು ಹೇಳು ತಾತ, ಹೇಳ್ಕಂದ. ಸಾವು ಹೆಂಗ ಬರುತ್ತೆ ಮನುಷ್ಯನಿಗೆ, ಸಾವು ಸಾವು ಹೆಂಗ ಬರುತ್ತೆ ಅನ್ನೋದು ಕೇಳ್ತಾರೆ, ನಗ್ತಾರೆ. ಸಾವು ಹೆಂಗ್ ಬರುತ್ತೆ ಅಂದ್ರೆ ಹೋದ್ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ಯಾ ಅದ್ರ ಮೇಲೆ ಬರುತ್ತೆ. ಯಾಕೆ ಈ ಶಬ್ದ ಕೇಳ್ತಾ ಇದೀಯ ಅಂದಾಗ, ನಾನ್ ನನ್ನ ತಮ್ಮನ ಸಾವನ್ನ ನೋಡ್ಬಿಟ್ಟೆ, ದುಶ್ಯಾಸನನ ಸಾವನ್ನ ನೋಡ್ಬಿಟ್ಟೆ, ಅವನ ಹೆಣ ನೋಡ್ಬಿಟ್ಟೆ. ತಾತ ನಿನ್ಗೆ ಹೆಂಗ್ ಹೇಳೋದು, ಹಲ್ಲಿಂದು ಮೇಲ್ಗಡೆ ಹಲ್ಲ ಕಿತ್ತಿದ್ದಾರೆ, ಕರಳು ಬಗ್ದಿದ್ದಾರೆ, ರಕ್ತ ತಗೊಂಡಿದ್ದಾರೆ, ಕರಳನ್ನ ತೆಗೆದು ತೆಗೆದುಬಿಟ್ಟು ದ್ರೌಪದಿ ಮಡಿಗಚ್ಚಿ ನನ್ನ ತಮ್ಮ ಭೀಮಸೇನ ಅವನ ರಕ್ತದಿಂದ ತಲೆ ಬಾಚಿ ಕರಳನ್ನ ಹೂವಿನ ತರ ಮರಳಿಸಿ ಅವನ ಹಲ್ಲಿನ ಸಟ್ಟನ್ನ ತೆಗೆದು ತಲೆ ಬಾಚಿದ್ದಾನೆ. ಇಷ್ಟು ವಿಕಾರವಾದ ಹೆಣನ ನಾನು ನೋಡಿಲ್ಲ. ಅಳಕ್ ಶುರು ಮಾಡ್ತಾನೆ. ಅದಕ್ಕೆ ಬದುಕಿದ್ದಾಗ ಯಾರ ಜಾತಕದಲ್ಲಾದ್ರೂ ಸಹಿತ ಯಾರಾದ್ರೂ ವಿದ್ವಾಂಸರ ಹತ್ರ ಹೋಗಿ ಇಳ್ದುಕೊಳ್ರಿ, ಕೇಳಿ ತಿಳ್ಕೊಳ್ರಿ. ನನ್ನ ಮಾತು ಸುಳ್ಳಾದ್ರೆ ರಂಗನಾಥ ಸುಮ್ಮ ಸುಳ್ಳು ಅಂತ ತಿಳ್ಕೊಳ್ಳಿ. ನೀವು ಅದನ್ನ ಓದಿದ್ರೆ ಐದೇ ಐದು ಬರುತ್ತೆ, ಐದೇ ಐದು ಪ್ರಶ್ನೆಗೆ ಐದೇ ಐದು ಉತ್ತರ ಬರುತ್ತೆ. ಅದನ್ನು ಓದಿದ್ರೆ ನಿಮ್ಮ ಜಾತಕದಲ್ಲಿ ದುರ್ಮರಣ ಇದ್ರೆ ಪರಿಹಾರವಾಗತ್ತೆ. ಸತ್ಯವಾಗಲೂ ರಾತ್ರಿ ಹೊತ್ತು ದುಸ್ವಪ್ನ ಬೀಳ್ತಾ ಇದ್ರೆ ಅದರಿಂದ ದೂರವಾಗ್ತೀರಾ. ನಿಮ್ಮ ಸುತ್ತ ಶಾಕಿನಿ ಡಾಕಿನಿ ಮಾಟ ಮಂತ್ರ ಏನೂ ಬರಲ್ಲ. ಇದು ರಂಗನಾಥ ಸ್ವಾಮಿ ಸತ್ಯವಾಗ್ಲೂ ಅರಿತು ಬಾಳಿದರೆ ಆರು ಪಟ್ಟ, ನೀನು ತಿಳ್ಕೊಂಡು ಬಾಳಿದ್ರೆ ಆರು ಪಟ್ಟ ಬದುಕ್ತೀಯ, ಮರೆತು ಬಾಳಿದರೆ ಮೂರೇ ಪಟ್ಟ ಅಂತ. ಯಾವುದು ಬೇಕು ಅದನ್ನ ಆರಿಸ್ಕೊಳ್ಳಿ. ಯಾಕೆಂದ್ರೆ ಇತ್ತೀಚೆಗೆ ನಾವು ನೋಡ್ತೀವಿ, ಇದರಲ್ಲೂ ಸಂಭ್ರಮ ಬಹಳ ಜಾಸ್ತಿ ಆಗ್ಬಿಟ್ಟಿದೆ ಕಣ್ರಿ, ಜಾಸ್ತಿ ಆಗೋಗ್ಬಿಟ್ಟಿದೆ. ಅದೊಂದು ಥು, ಅವ್ರ ಹೆಂಡ್ತಿರಾದ್ರೂ ಬೈತಾರೋ ಇಲ್ಲೋ ಗೊತ್ತಿಲ್ಲ. ನೋಡಿ, ಈಗ ಯಾರೋ ಒಬ್ರು ತಾಯಿ ಪಕ್ಕದಲ್ಲಿ ಕೂತಿದ್ದವ್ರು ರಪ್ಪ ಅಂತ ಹೊಡೆದ್ರು. ನನ್ನ ಮನ್ಸಿಗೆ ಬಹಳ ಆನಂದ ಆಯ್ತು ಕಣವ, ಆನ ಹಾಲು ಕುಡ್ದಷ್ಟು ಆನಂದ ಆಯ್ತು ತಾಯಿ. ಏನವ ನಿನ್ನ ಹೆಸರು ಗೊತ್ತಾಯ್ತಾ? ಆಮೇಲೆ ಇನ್ನೊಬ್ಬ ಅಯೋಗ್ಯ ನಮ್ ಕೈಗೆ ಸಿಗ್ತಾ ಇಲ್ಲ, ಯಾರು ಅಂತ ಕೇಳ್ಬೋದು ನೀವು. ಹೆಂಗಸರಿಗೆ ನೈಟಿ ಹೊಲ್ದವನು ನನ್ನ ಮಗ ಯಾವನ್ರಿ ಅವನು, ಅದನ್ನ ಹಾಕೊಂಡು ಎಲ್ಲಂದ್ರೆ ಅಲ್ಲಲ್ಲೇ ಓಡಾಡ್ತಾರಲ್ರಿ ಅಪ್ಪ.
ಮನೆ ಅದನ್ನು ಎಲ್ಲಿ ಮನೆಯೊಳಗೆಲ್ಲ ಓಡಾಡಂಗಿಲ್ಲ ನೀನು. ನಿನ್ನ ಮಲಗುವ ಕೋಣೆಯಲ್ಲಿ ನಿನ್ನ ಪುರುಷನಿಗೆ ಮಾತ್ರ ತೋರಿಸುವ ಒಂದು ಉಡುಗೆ, ಅದನ್ನ ಹಾಕೊಂಡು ರೋಡ್ಗೆ ಮಕ್ಕಳು ಬಿಡಕ್ಕೆಲ್ಲ ಬಂದ್ಬಿಡ್ತೀರಲ್ಲ, ಎಲ್ಲೋ ಬೇಕವ್ವ, ಬೇಡ ಕಣ್ರವ್ವ, ಬೇಡ. ಯಾರು ದಾರಿ ತಪ್ಪಿದ್ರು ನೀವು ದಾರಿ ತಪ್ಪಬೇಡಿ. ನಾನು ಧರ್ಮಶಾಸ್ತ್ರ ಓದಿದ್ದೀನಿ, ನೀವು ಓದಿಲ್ಲ. ಧರ್ಮಶಾಸ್ತ್ರ ನಾನು ಓದಿದ್ದೀನಿ. ಧರ್ಮಶಾಸ್ತ್ರದಲ್ಲಿ ಏನ್ ಹೇಳುತ್ತೆ? ಗಂಡಸು ಏನು ಪೂಜೆ ಮಾಡ್ತಾನೆ, ಪುನಸ್ಕಾರ ಮಾಡ್ತಾನೆ, ಏನು ಪುಣ್ಯ ಸಂಪಾದನೆ ಮಾಡ್ತಾನೆ, ನಮಗೆ ಹೇಳಲ್ಲ ಕೇಳಲ್ಲ, ನಮ್ಮ ಹೆಂಡತಿಗೆ ಅರ್ಧ ಭಾಗ ಹೋಗ್ಬಿಡುತ್ತೆ, ಸತ್ಯವಾಗ್ಲೂ ಹೋಗುತ್ತೆ, ಸತ್ಯವಾಗ್ಲೂ ಹೋಗುತ್ತೆ. ಆದ್ರೆ ಅವ್ರು ಮಾಡಿರೋ ಪುಣ್ಯದಿಂದ ನಮ್ಗದ್ರಲ್ಲಿ ಒಂದು ಪರ್ಸೆಂಟ್ ಬರಲ್ಲ. ಅದಕ್ಕೇನೆ ತಿಳಿದಂತ ಜ್ಞಾನಿಗಳು ಏನ್ ಹೇಳ್ತಾರೆ, ಹೆಣ್ಮಕ್ಳ ಕಣ್ಣಲ್ಲಿ ನೀರ್ ಹಾಕಿಸ್ಬೇಡಿ, ಸಾಯಂಕಾಲ ಅವ್ರನ್ನ ಬೈಬೇಡಿ ಅಂತ. ಆದ್ರೆ ಪಾಪ ನಾವು ದೇವರಣೆ ಬೈಯಲ್ಲ, ಅವರೇ ಒಂದ್ ಪಕ್ಷ ನಾವ್ ಒಂದ್ ಸ್ವಲ್ಪ ತಡವಾಗಿ ಬಂದ್ರೆ ನಮ್ಮನ್ನ ಹಿಡ್ಕೊಂಡು ಇರೋದು ಮೂರುವರೆ ಅಡಿ ಇದ್ರು ಎದುರಿಸ್ಬಿಟ್ಟು ಮಾತಾಡ್ತಾರೆ, ಆ ವಿಷಯ ಬೇರೆ. ಹಂಗಂತ ನಾವೇನು ಅವ್ರಿಗೆ ತಿರುಗಿ ಮಾತಾಡಕ್ ಹೋಗಿಲ್ಲ. ಹಂಗಾಗಿ ಎಲ್ಲರೂ ನಿಮ್ ನಿಮ್ ಮನೇನ ದೇವಸ್ಥಾನ ತರ, ಗೊತ್ತಾಯ್ತಾ? ಇರೋಷ್ಟು ದಿವಸ ನಾವಿಲ್ಲಿರೋದು ಬಾಡಿಗೆ ಮನೆ, ಇಲ್ಲಿರುವುದು ಬರೀ ಸುಮ್ಮನೆ, ಅಲ್ಲಿರುವುದು ನಮ್ಮನೆ. ಬದುಕಿದ್ದಾಗ ನೀನ್ ಏನ್ ಒಳ್ಳೇದ್ ಮಾಡೋಗ್ತೀಯ ಅನ್ನೋದೇ ಬಹಳ ಮುಖ್ಯ. ಒಬ್ಳು ಒಬ್ಳು ಹಳ್ಳಿ ಹೆಣ್ಮಗಳು, ಓದು ಬರ ಬಾರ್ದಲೆ ಇರೋಳು, ಗೊತ್ತಾಯ್ತಾ? ಸಾಲ್ ಮರದ ತಿಮ್ಮಕ್ಕ ಈ ಭೂಮಿಗೆ ಏನೆಲ್ಲ ಕೊಡುಗೆ ಕೊಟ್ರಿ, ಸಾವಿರಾರು ಮರ ನೆಟ್ಬಿಟ್ಲನ್ರಿ ಆ ತಾಯಿ. ಅವಳ ಹೆಸರಿಗೆ ಒಂದು ಒಡರಿ, ಒಂದು ಚಪ್ಪಾಳೆ, ಹಳ್ಳಿ ಹೆಣ್ಮಗಳು ಒಡರಿ. ಈ ಜಗತ್ತು ನಮ್ಗೆ ಏನ್ ಕೊಟ್ಟಿಲ್ಲ, ಎಲ್ಲ ಕೊಟ್ಟಿದೆ. ಒಳ್ಳೆ ಗಾಳಿ, ಬೆಳಕು, ನಿದ್ದೆ, ಊಟ, ಸುವಾಸನೆ, ಆ ಒಳ್ಳೆ ಸತ್ಸಂಗ, ಏನೆಲ್ಲ ಕೊಟ್ಟಿದೆ. ಇನ್ನೊಬ್ಬನ ನೀನ್ ನೋಡಿ ಅವನ ಜೊತೆ ನಿನ್ನನ್ನ ತಳಕಾಕೋಬೇಡ. ಅವನು ಹೋದ ಜನ್ಮದ ಪುಣ್ಯದಿಂದ ಸುಖವಾಗಿದ್ದಾನೆ. ಕೆಲವರು ಎಲ್ಲ ತರದಲ್ಲೂ ಸುಖವಾಗಿದ್ದಾರೆ ಅಂತ ತಿಳ್ಕೋಬೇಡ. ಎಲ್ಲದನ್ನು ಕೊಟ್ಟು ದೇವ್ರು ಯಾವ್ದಾರ ಒಂದು ಪೀಸ್ ಕಿತ್ತಾಕ್ಬಿಟ್ಟಿರ್ತಾನೆ. ಹುಷಾರು ಹುಷಾರು, ತಗ್ಗಿ ಬಗ್ಗೆ ನಡೀರಿ, ತಗ್ಗಿ ಬಗ್ಗೆ ನಡೀರಿ ಅಂತ ಹೇಳ್ತೀನಿ. ನಾನು ಕರೆಸಿದ್ದಕ್ಕೆ ಬಹಳ ಸಂತೋಷ ಆಯ್ತು. ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಮ್ಮ ರವೀಂದ್ರಣ್ಣ ಅವ್ರಿಗೂ. ತಿಂಗಳಿಗೆ ಕಿತ್ತು ಹೆಂಗೆ ನಾಟಿ ನೆಡಬೇಕು, ಕಳೆ ಬರ್ದಿದ್ದಂಗೆ ಹೆಂಗೆ ಕೀಳಬೇಕು, ಯಾವಾಗ ನೀರು ನಿಲ್ಲಿಸ್ಬೇಕು, ಅದೆಲ್ಲ ನಮಗೆ ಕಲಿಸ್ತಲೇ ಇದ್ರೆ ಹೊಗೆ ಸೊಪ್ಪು ಬೆಳ್ಕೊಂಡೇ ಸಾಯ್ತಿದ್ದು ಮಗ ನಾವು. ಏನೇ ಆಗ್ಲಿ ಕೃಷ್ಣರಾಜ ವಂಶ ಚೆನ್ನಾಗಿರ್ಲಿ ಕಂದ ಅಂತ ನಮ್ಮಮ್ಮ ಕೈ ಮುಗಿ.